ಅಲ್ಲಿ ನಮ್ಮ ಕ್ಯೂಟ್ ಕ್ಯಾಡ್ಬರೀಸು ಇಷ್ಟು ಕ್ಯೂಟ್ ಆಗಿ ಇದ್ರು ಅಂತ. ಇದರಲ್ಲಿ ಸಿನಿಮಾದಲ್ಲಿ ಕ್ಯೂಟ್ನೆಸ್ ಎಲ್ಲ ಬಿಟ್ಟು ಹೊರಗೆ ಬಂದಿದ್ದಾರೆ ಅವರು. ಬೇರೆ ತರನೇ ನಿಮ್ಗೆ ಒಂದು ಪ್ರೆಸೆಂಟೇಶನ್ ನಮ್ಮ ಡೈರೆಕ್ಟರ್ ಅವ್ರು ಮಾಡಿದ್ದಾರೆ. ಪ್ಲಸ್ ಸೋನು ಅವರಿದ್ದಾರೆ. ಸೋನು ಅವ್ರ ಆಕ್ಟಿಂಗ್ ಬಗ್ಗೆ ನಾನು ಏನು ಹೇಳಕ್ ಹೋಗಲ್ಲ, ಬೇಕಂದ್ರೆ ನೀವು ಸಿನಿಮಾ ನೋಡಿ ನೀವು ಹೇಳಬೇಕು ಹೇಗಿದೆ ಅಂತೇಳಿ. ಆ, ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಗೆ ಇಷ್ಟ ಆಗತ್ತೆ ಅಂತ ನಂಬಿಕೆ ಇದೆ. Thank you.
Speechless, ಈ ಗೊತ್ತಾಗ್ತಾ ಇಲ್ಲ, because ನನ್ನನ್ನು ನಾನು ಸ್ಕ್ರೀನ್ ಮುಂದೆ ನೋಡಿದಾಗ ನನ್ನ one of the best performance ಅಂತ ಹೇಳೋದಕ್ಕಿಂತ one of the good opportunity what I have got as an actor. ಎಲ್ಲ ಒಂದು ನಟಿಯರು ಹಂಬಲಿಸ್ತಾ ಇರ್ತಾರೆ ಈ ಥರ ಒಂದು ಕ್ಯಾರೆಕ್ಟರ್ ಸಿಗೋದಕ್ಕೆ. ಸೊ ನಂಗೆ ಸಿಕ್ಕಿದೆ. And getting a response and getting a review from a, uh, actor, senior actor, uh, Keerthiraj sir ಹೇಳಿದಾಗ ಅದಾದ್ಮೇಲಿಂದ I am like so numb. ಏನು ಮಾತಾಡಬೇಕು, ಏನು ಹೇಳಬೇಕು ಅನ್ನೋ ಗೊತ್ತಾಗ್ತಾ ಇಲ್ಲ. ಆ, ಒಂಥರ ಫುಲ್ ಮೈಂಡ್ ಬ್ಲ್ಯಾಂಕ್ ಆಗೋಗಿದೆ. But anyways, thank you so much. ದಯವಿಟ್ಟು ಥಿಯೇಟರ್ ಬಂದು ಫಿಲ್ಮ್ ನೋಡಿ. We have done a good job and it is one of the best job ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ನನಗೆ ಹೆಮ್ಮೆ ಆಗ್ತದೆ, ಒನ್ ವಂಡರ್ಫುಲ್ ಟೀಮ್ ಜೊತೆ ನಾನು ಟೈಅಪ್ ಆಗಿದ್ದೀನಿ, ಅಸೋಸಿಯೇಟ್ ಆಗಿದ್ದೀನಿ. We just need audience support. ನಮ್ಮ ಕಡೆಯಿಂದ ನಾವು ಏನು ಬೆಸ್ಟ್ ಮಾಡಬೇಕೋ ಅದೆಲ್ಲ ತುಂಬ ಒಳ್ಳೆಯದು, the best we have given, but we just need your support and your help ನಾವು. ಸೊ ದಯವಿಟ್ಟು ಆಡಿಯನ್ಸ್ಗೆ ಕೇಳೋದಿಷ್ಟೇ, ದಯವಿಟ್ಟು ಥಿಯೇಟರ್ ಬಂದು ನೋಡಿ. ಅದಾದಮೇಲೆ ಪ್ಲೀಸ್ ರಿವ್ಯೂ ಕೊಡಂಗಿದ್ರೆ ದಯವಿಟ್ಟು ಕೊಡಿ. We are just waiting for your reviews. We are just waiting for the comments to read about this film. Thank you.
ಮೊದಲನೇದಾಗಿ ಆ ಬಿಗ್ ಬಾಸ್ ಮನೆಯಿಂದ ಬಂದಾಗ ಒಂದು ಸರ್ಪ್ರೈಸ್ ಅಂದರೆ, I think Sridhar ಅವರು ಕೊಟ್ಟಿರೋದು ಒಂದು ಸರ್ಪ್ರೈಸ್ ನನಗೆ. ಬಿಗ್ ಬಾಸ್ ಮನೆಯಿಂದ ಬಂದ್ಮೇಲೆ ಎಲ್ಲರೂ ಧರ್ಮರಾಯ ಒಳ್ಳೆ ಹುಡುಗ ಅಂತ ಹೇಳಿದ್ರು. ಬಟ್ ಇಲ್ಲಿ ನಾನು ಸಿನಿಮಾ ನೋಡಿದಾಗ ಪ್ರತಿ ನಾನೇ ಶಾಕ್ ಆಗ್ಬಿಟ್ಟಿದ್ದೀನಿ. I think ಜನನು ಸ್ವಲ್ಪ ಶಾಕ್ ಆಗ್ತಾರೆ, ಆ ಧರ್ಮ ಹಿಂಗೂ ಇರ್ಬೋದಾ ಅಂತ. I think cinema ತುಂಬಾ ಚೆನ್ನಾಗಿ ತೋರಿಸಿರ. ಆ್ಯಂಡ್ I think ನಾವು ಆನ್ ಸ್ಕ್ರೀನಲ್ಲಿ ನಾವೇನು ನಾವು ಆರ್ಟಿಸ್ಟ್ ಅಂತ ಏನು ಪರ್ಫಾರ್ಮ್ ಮಾಡಿದ್ವಿ, I think off the screen, behind the screens, the biggest heroes ಈ ಸಿನಿಮಾಗೆ ನಮ್ಮ director sir Sridhar sir and Ujwal editing ಮಾಡಿರೋದು and music, fantastic background music ಕೊಟ್ಟಿದ್ದೀರಾ, amazing music. And I think ಪ್ರತಿಯೊಬ್ಬರು, I think Praveen ಅವರು, ಆಮೇಲೆ ನಮ್ಮ producer sir, so I think they've done a great job. ನಾವೆಲ್ಲ ಆನ್ ಸ್ಕ್ರೀನಲ್ಲಿ ಪರ್ಫಾರ್ಮ್ ಮಾಡಿದ್ದೀರ ಅಂದರೆ, but behind the screens I think one of the biggest heroes ಇವರೆಲ್ಲ. ಯಾಕಂದ್ರೆ ಸಿನಿಮಾ ನೋಡಿದಾಗ ಎದ್ದು ಕಾಣ್ತಾ ಇತ್ತು ನಿಮ್ಮ ಕೆಲಸ. So thank you. And Kannada cinema, Kannada ಚಿತ್ರರಂಗ, ಆಮೇಲೆ ಕ- ಎಲ್ಲ ಒಳ್ಳೆ ಮಟ್ಟಿಗೆ ಒಳ್ಳೆ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ, ಒಳ್ಳೆ ಮಟ್ಟಿಗೆ ಬೆಳೀತಾ ಇದೆ. I think ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಒಂದು ಅದು ಪದ I think ಎಲ್ಲರೂ ಸ್ಟಾಪ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಬನ್ನಿ, ಕನ್ನಡ ಸಿನಿಮಾಗಳು ಚೆನ್ನಾಗಿದೆ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಬಿಗ್ ಬಾಸ್ ಅಲ್ಲಿ ನನ್ನ ಯಾವ ಥರ ಸಪೋರ್ಟ್ ಮಾಡಿದ್ದೀರಾ, ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ನೀವು ತೋರಿಸಿರೋಂಥ ಪ್ರೀತಿ ಆಶೀರ್ವಾದ, ನನ್ನ ಮೊದಲನೇ ಸಿನಿಮಾ ಬಿಗ್ ಬಾಸ್ ಇಂದ ಬಂದಮೇಲೆ Tenent ಸಿನಿಮಾ ರಿಲೀಸ್ ಆಗುತ್ತೆ, ಪ್ಲೀಸ್ ನೋಡಿ ಆ್ಯಂಡ್ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಂತೀನಿ. ಆ್ಯಂಡ್ Sonu Gowda ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳ್ಬೇಕಂದ್ರೆ, I think fabulous performance.
ತುಂಬ ಒಂದು ಸರ್ಪ್ರೈಸಿಂಗ್ ಎಲಿಮೆಂಟ್ ಇತ್ತು ಅವ್ರ ಪರ್ಫಾರ್ಮೆನ್ಸಲ್ಲಿ. ಆ್ಯಂಡ್ ನಮ್ಮ ತಂದೆಯವರು ಹೇಳಿದ್ರು, ಎಲ್ಲೋ ಒಂದ್ ಕಡೆ ಕಲ್ಪನಾ ಮ್ಯಾಮ್ದು ಒಂದು ಶೇಡ್ ಬಂತು ಅಂತ. I think ಖಂಡಿತವಾಗ್ಲೂ ನಾನು ಅದನ್ನ ಅಗ್ರಿ ಮಾಡ್ತೀನಿ. ಆ್ಯಂಡ್ Rakesh Mayya ಅವರು, I think done great job. And Tilak ಅವರು, fantastic work. So I think ಒಂದು ಎಂಟೈರ್ ಮೂವಿ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೀವು ಬಂದು ಸಿನಿಮಾನ ನೋಡಿ ಆ್ಯಂಡ್ ನಮ್ಮ ಟೀಮ್ನ ಸಪೋರ್ಟ್ ಮಾಡಿ. ಆ, ಯಾಕಂದರೆ ತುಂಬ ಕಷ್ಟಪಟ್ಟು ಆ್ಯಂಡ್ ಪ್ರೊಡ್ಯೂಸರ್ಸ್ ಇವತ್ತು ಗೊತ್ತು ನಿಮಗೆ ಯಾವ ಥರ ಎಷ್ಟು ಟೈಮ್ ತೊಗೊಂತಾರೆ ಇನ್ವೆಸ್ಟ್ ಮಾಡೋಕ್ಕೆ. ಬಟ್ ಅವ್ರು ಬಂದು ಒಂದು ಸಿನಿಮಾನ ಮಾಡಿದ್ವಿ. ಸೊ ಪ್ಲೀಸ್ do support ಮಾಡಿ. Thank you.
Am, ಈಗ ಇತ್ತೀಚೆಗೆ ಕೆಲವು ಪ್ರೆಮಿಯರ್ಸ್ಗೆ ಬರ್ತಾ ಇದ್ದೀನಿ. ನನಗೆ ಪರ್ಸ್ನಲಿ, ಸುಮ್ಮನೆ ಹೇಳ್ತಿಲ್ಲ ಜಸ್ಟ್ because ನಾನು ಇಲ್ಲಿದ್ದೀನಿ ಅಂತ, ಆ, ಎಲ್ಲ ಸಿನಿಮಾಗಳು ಚೆನ್ನಾಗಿದೆ. ಅಫ್ಕೋರ್ಸ್ ಯಾವ ಕನ್ನಡ ಸಿನಿಮಾನೂ ನಾನು ಡಿಸ್ಕರೇಜ್ ಮಾಡೋಕ್ಕೆ ಅಂತ ಮಾತಾಡಲ್ಲ. ಬಟ್ then ಒಂದು ಹೊಸ director, first of all Sridhar, I want congratulate, wonderful job really. I ನನಗೆ ಯಾವಾಗಲೂ ಏನು ಗೊತ್ತಾ, ಒಂದು ನನಗೊಂದು ಕಂಪ್ಲೇಂಟ್ ಇರುತ್ತೆ ಯಾವಾಗಲೂ ಕನ್ನಡ ಸಿನಿಮಾ ಅಲ್ಲಿ, ದಟ್ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ, ಪೋಸ್ಟರ್ಸ್ ಚೆನ್ನಾಗಿರುತ್ತೆ, ಹೊರಗಿಂದ ನೋಡೋಕೆ ಎಲ್ಲನೂ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀವಿ. ಬಟ್ ಸಿನಿಮಾಲಿ ಬಂದಾಗ ಸ್ಕ್ರಿಪ್ಟ್ಗೆ ಆ ಲೆವೆಲ್ ಆಫ್ ಮಹತ್ವ ಕೊಟ್ಟಿರಲ್ಲ, ಇಲ್ಲ ಸ್ಕ್ರೀನ್ ಪ್ಲೇ ಕೊಟ್ಟಿರಲ್ಲ, ಇಲ್ಲ ಏನು ಹೇಳ್ತಾರೆ ಎಡಿಟಿಂಗ್ಗೆ ಕೊಟ್ಟಿರಲ್ಲ. ಬಟ್ ಈ cinema personally I am telling you that I love the direction, I love the screenplay, I love the editing. These three things I think will make this movie the best ನನ್ನ ಪ್ರಕಾರ. ಸೊ ನಾನು ಇಷ್ಟೇ ಹೇಳೋದು that of course ಅದನ್ನೆಲ್ಲ ಮಾಡಿ, ಅದನ್ನು ನರೇಟ್ ಮಾಡಿ, ಅದನ್ನು ಮುಂದೆ ತಂದಿಟ್ಟಿರೋ ಈ artist, specially Sonu and Dharma and my dear friend Tilak, I really congratulate all of them. They have done a wonderful job, and specially ಈ ಥರ ನೆಗೆಟಿವ್ ಲೀಡ್ ಸಿಗೋದು, ಆ್ಯಸ್ she rightly said, ತುಂಬ ಕಷ್ಟ. But she has done the best ಅಂತ ನಾನು ಅನ್ಕೊತೀನಿ. Actually Sonu, I am watching your film for the first time. <laughs> I am so sorry, but then I think the first is the best. So I congratulate the entire team. Thank you so much for inviting me, Sridhar. Lovely. ನನ್ನ ಪ್ರಕಾರ ಈ ನಾನು ರಿಕ್ವೆಸ್ಟ್ ಮಾಡೋದು ಪ್ರೊಡ್ಯೂಸರ್ಸ್ ಆಗಿರೋ ಯಾರಾಗಿರೋದು, ಇಷ್ಟು ಮಾಡಿದೀರಾ, ಇನ್ನೊಂದು ಚೂರು ಪ್ರಮೋಟ್ ಮಾಡಿ ಅಂತ ನಾ ಕೇಳ್ಕೊತೀನಿ. ಸೊ that ಇಂಥ ಸಿನಿಮಾಗಳಿಗೆ ಜನ ಬರಬೇಕು. ನಾನು ಇಲ್ಲಿ ಬಂದಾಗ ಇಂಥ ಒಳ್ಳೆ ಸಿನಿಮಾ ನೋಡಿದಾಗ ಜನ ಕಡಿಮೆ ಅನಿಸಿದಾಗ ಸ್ವಲ್ಪ ದುಃಖ ಆಗುತ್ತೆ ಅಲ್ವಾ? ಸೊ ದುಡ್ಡು ಹಾಕಿದವ್ರಿಗೆ, ಕಷ್ಟಪಟ್ಟದವ್ರಿಗೆ ಹೇಗೆ ಅನಿಸ್ಬೋದು ಅಂತ ನನಗೆ ಆ ಫೀಲಿಂಗ್ ಇದೆ. So I would really insist that you know ನಾವುಗಳು ಅಫ್ಕೋರ್ಸ್ ನಾನು ಒಳ್ಳೆ ರೀತಿಯಿಂದ ನಾನು ಇಷ್ಟೇ ಹೇಳೋದು ದಟ್ ನನ್ನ ಕಡೆಯಿಂದ ಏನಾಗುತ್ತೆ, I will definitely talk the best about this movie, not because it's ಏನದು ಹೇಳಬೇಕು ಅಂತಲ್ಲ, ಲಿಟ್ರಲಿ ನನಗೆ ಮನಸ್ಸಿಂದ ಇಷ್ಟ ಆಗಿರೋದಕ್ಕೆ ನಾನು ಹೇಳ್ತಾ ಇರೋದು. Thank you so much ಎಲ್ರಿಗೂ. ಎಲ್ರಿಗೂ ಇಲ್ಲಿ ಬಂದಿರೋರು ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ಇದ್ರ ಬಗ್ಗೆ ಮಾತಾಡಿ ಮಾತಾಡಿ, ಜನರು ಇನ್ನೂ ಕರ್ಕೊಂಡು ಸಿನಿಮಾಗೆ ಬರಲಿ ಅಂತ ನಾನು ಕೇಳ್ಕೊತೀನಿ. Thank you so much. ನಮಸ್ಕಾರ.
ಸಿನಿಮಾ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಹೈ ಬಜೆಟ್ ಬೇಕಾಗಿಲ್ಲ ಅಂತ ಈ ಸಿನಿಮಾ ಪ್ರೂವ್ ಮಾಡುತ್ತೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಂಗೆ ತುಂಬ ಸರ್ಪ್ರೈಸ್ ಆಗಿದ್ದು ಧರ್ಮ ಅವ್ರ ಆ್ಯಕ್ಟಿಂಗು. ಯಾಕೆ ಯಾಕಂದರೆ ನಾನು ಅವ್ರು ಬಿಗ್ ಬಾಸ್ ಮನೇಲಿ ನೋಡಿರೋದಾಗಲಿ ಅಥವಾ ಪರ್ಸ್ನಲಾಗಿ ಅವ್ರನ್ನ ನೋಡಿರೋದಾಗಲಿ, ಅವ್ರನ್ನ ಈ ಥರದ ಒಂದು ಕ್ಯಾರೆಕ್ಟ್ರಲ್ಲಿ ಇಮ್ಯಾಜಿನ್ ಕೂಡ ನಾನು ಮಾಡ್ಕೊಳ್ಳಿಲ್ಲ. ಬಂದ ತಕ್ಷಣ I was ಧರ್ಮ ಧರ್ಮ ಅಂತ. ನಾವು ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಕೈಲಿ ರೊಮ್ಯಾನ್ಸ್ ಮಾಡೋಕ್ಕೆ ತುಂಬ ಹರಸಾಹಸ ಮಾಡಿದ್ದೀವಿ. So hats off to you ಡೈರೆಕ್ಟರ್ಗೆ, ಸಖತ್ತಾಗಿ ರೊಮ್ಯಾನ್ಸ್ ಮಾಡಿಸಿದ್ದೀರಾ ಧರ್ಮ ಅವ್ರ ಕೈಲಿ. I am so happy to see him in ಈ ಥರ ಒಂದು ಚಾಲೆಂಜಿಂಗ್ ರೋಲಲ್ಲಿ. ಆ್ಯಂಡ್ ಸೋನು ಅವರು ಅಷ್ಟೇ. ಆಮೇಲೆ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ತಿಲಕ್ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ಆಲ್ರೆಡಿ. ಎಲ್ಲರೂ ವಂಡರ್ಫುಲ್ ಆ್ಯಕ್ಟರ್ಗಳು. ಸಿನಿಮಾನು ತುಂಬ ಚೆನ್ನಾಗಿದೆ. ಫಸ್ಟ್ ಒಂದು ಟ್ವಿಸ್ಟಲ್ಲಿ ನಾನು ಅನ್ಕೊಂಡೆ, ಓ it's common okay ಅಂತ. ಆಮೇಲೆ ನೀವು ಮತ್ತೊಂದು ಟ್ವಿಸ್ಟು ಮತ್ತೊಂದು ಟ್ವಿಸ್ಟು, ಸೂಪರ್ ಆಗಿದೆ ಕತೆ. ಅಂದರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಸಸ್ಪೆನ್ಸ್ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ನೀಟಾಗಿ ಮಾಡಿದ್ದಾರೆ, ಕಂಟೆಂಟ್ ಇದೆ ಸಿನಿಮಾಲಿ. ಎಲ್ಲೂ ಒಂಥರ ಎಕ್ಸಾಗರೇಷನ್ ಇಲ್ಲ, ಸುಮ್ಮನೆ ದಂಡವಾಗಿ ಎಲ್ಲೂ ಖರ್ಚು ಮಾಡಿಲ್ಲ. ಸಿನಿಮಾದಲ್ಲಿ ಎಷ್ಟು ಬೇಕೋ ಅಷ್ಟೇ ಪಾತ್ರಗಳನ್ನ ಇಟ್ಕೊಂಡು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. Well done to whole team.
Tenent film ಟೈಟಲಲ್ಲೇ ಒಂದು ಎಕ್ಸೈಟ್ಮೆಂಟ್ ಇದೆ. ಸೊ ಸೋನು ಆ್ಯಂಡ್ ಧರ್ಮಕೀರ್ತಿ ಅವರೆಲ್ಲ ನಾವು ಚಿಕ್ಕ ವಯಸ್ಸಿಂದ ಜೊತೆಲಿ ವಿ ಗ್ರೋನ್ ಅಪ್ ಟುಗೆದರ್ ಥರ ಆ ಥರ. And looking at them performing, ಈ ಥರ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಕುತ್ಕೊಂಡು ನೋಡ್ತಾ ಇರಬೇಕಾದ್ರೆ ಕೆಲವೊಂದು ಸೀನ್ಸ್ ಜನರಲಾಗಿ ಏನಾಗುತ್ತೆ ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡ್ಬಿಡ್ತೀವಿ, ಓ ಈ ಸೀನ್ ಇದು ಬರಬೇಕಲ್ಲ, ಇನ್ನೊಂದು ಬರುತ್ತಲ್ಲ ಅಂತ. ಬಟ್ ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. Director done a brilliant twist and turns for the youngsters to okay ಇದು ಚೆನ್ನಾಗಿದೆ ಅಲ್ಲ ಅಂತ. ಈಗ ಬಂದು ಯಾರು ಫ್ಯಾಮಿಲಿ ಓರಿಯೆಂಟೆಡ್ ಸ್ಟೋರೀಸ್ ಎಲ್ಲ ಓ ಟಿ ಟಿಲೆಲ್ಲ ನೋಡ್ತಾ ಇಲ್ಲ. Most of them thriller, horror, English ಅಂತ ಸೀರೀಸ್ ಅಂತ ಬಂದು ತುಂಬಾ ಸೀರೀಸ್ ಈ ಥರ ನೋಡ್ತಾ ಇದ್ದಾರೆ ಚಿಕ್ಕ ಮಕ್ಕಳೇ, thirteen plus, fourteen plus. So ಈ ಥರ ಒಂದು ಸಿನಿಮಾ ಥಿಯೇಟ್ರಿಗೆ ಬಂದಾಗ ಖಂಡಿತ ಓ ಟಿ ಟಿಗೆ ನೋಡೋಕ್ಕೆ ಮುಂಚೆ ಥಿಯೇಟ್ರಿಗೆ ಬಂದು ಒಂದು ಸತಿ ನೋಡಿದ್ರೆ producer to the whole team will get appreciated ಅಂತ ಅನಿಸ್ತಾ ಇದೆ. So music director really re recording ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಆ್ಯಂಡ್ the whole team, ಒಂದು ಚಿಕ್ಕ ಮನೆಯಲ್ಲಿ ಇಷ್ಟು ಕಡಿಮೆ ದಿನದಲ್ಲಿ ಪರ್ಫಾರ್ಮೆನ್ಸ್, ಲೈಟಿಂಗ್ಸ್ ಎಲ್ಲ ತುಂಬ, ಸಿನಿಮಾಟೋಗ್ರಾಫರ್ ತುಂಬ ಚೆನ್ನಾಗಿ ಮತ್ತು ಎಲ್ಲರಿಗೂ ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಹೋಲ್ ಟೀಮ್. ಮನೋಜ್ ಸರ್ ತುಂಬ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಎಲ್ರಿಗೂ. ಡೈರೆಕ್ಟರ್, ನಾನು ನನಗೇನು ಸರ್ಪ್ರೈಸ್ ಆಗಿದೆ ಅಂದರೆ, ಆ್ಯಸ್ ಅ ಗರ್ಲ್ ಹುಡುಗರ ಬಗ್ಗೆ ನಾವು ನೋಡಿರ್ತೀವಿ ತುಂಬ, ಆದರೆ ಹುಡುಗಿರ್ನ ಇಟ್ಕೊಂಡು when I saw this movie, Sonu, one of your best performance in entire career ಅಂತ ಹೇಳ್ಬೋದು. ಯಾಕಂದರೆ ಈ ಥರ ಒಂದು ರೋಲ್ ಹುಡುಗಿರ್ಗಳಿಗೆ ಸಿಗೋದು ತುಂಬ ಕಷ್ಟ. Forget about based on real life story, but as a performer ಆ ಥರ ಒಂದು ಕ್ಯಾರೆಕ್ಟರ್ ಸಿಗೋದು ಆಸ್ ಅ ಫೀಮೇಲ್ ಲೀಡ್ಗೆ ತುಂಬ ತುಂಬ ಒಂದು ಕರಿಯರ್ಗೆ turning point. So I'm so happy to meet the team and watch this movie today. Thank you so much for inviting.
Corona ಟೈಮಲ್ಲಿ ನಾವು ಸುಮ್ಮನೆ ಮನೆ ಒಳಗೆ ಇದ್ವಿ, ಗೊತ್ತಿಲ್ಲ ಪಕ್ಕದ ಗೋಡೆಯಲ್ಲಿ ಈ ಥರ ಕತೆಗಳಾಗಿರ್ಬೋದು.
ಸೊ ತುಂಬ ಚೆನ್ನಾಗಿ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಸರ್ ಹೇಳ್ದಂಗೆ ಒಂದು ಒಂದು ಚಿಕ್ಕ, ಅಂದರೆ ಇದು ಒಂದು ತಿನ್ ಲೈನ್ ಇಟ್ಕೊಂಡು ಇಷ್ಟು ನೀಟಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ಡೈರೆಕ್ಟ್ರಿಗೆ hats off and all actors and cinematographer ನಮ್ಮ ಆ, ಜೋಶಿ ಸರು, Rakesh Mayya ಇರ್ಬೋದು, ನಮ್ಮ
ಧರ್ಮ
ಧರ್ಮ, ಸಾರಿ, ಧರ್ಮ ಅವ್ರು ಇರ್ಬೋದು, ತಿಲಕ್ ಸರ್ ಇರ್ಬೋದು, Sonu Gowda ಇರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. And B G M is good. ಈ ಥರ ಕಥೆಗಳು ನಾವು ಪಕ್ಕದ ರಾಜ್ಯದ ನೋಡಿ ನೋಡಿ ಇಷ್ಟಪಡ್ತೀವಿ. ನಮ್ಮದಲ್ಲೇ ಸ್ಟಾರ್ಟ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ನೋಡಿ. Thank you.
ಇಂಥ ಒಂದು ಸಿನಿಮಾ ಒಂದು ಲೋ ಬಜೆಟ್ನಲ್ಲಿ, ಕಡಿಮೆ ದಿನಗಳಲ್ಲಿ, ಕಡಿಮೆ ಆರ್ಟಿಸ್ಟ್ ಇಟ್ಕೊಂಡು ಇಂಟ್ರೆಸ್ಟಿಂಗ್ ಆಗಿ ಇರುವ ಕತೆ ಮಾಡೋದೇ ಒಂದು ಚಾಲೆಂಜು. ಈ ಎಲ್ಲ ರಿಸ್ಟ್ರಿಕ್ಷನ್ಸ್ಗಳ ಮಧ್ಯೆ ಕ್ರಿಯೇಟಿವಿಟಿ ಒಂದು ಸ್ವಲ್ಪ ಒಂದು ಹೆಜ್ಜೆ ಹಿಂದಕ್ಕೆ ಇರ್ ಇಟ್ಕೋಬೇಕಾಗತ್ತೆ. ಯಾಕಂದರೆ ವರ್ಕ್ ಮಾಡೋದೇ ಆ ಎಲ್ಲ ಕನ್ಸ್ಟ್ರೈಂಟ್ಸ್ ಮಧ್ಯೆ. ಅಂಥದ್ರಲ್ಲೂ ಒಂದು ಅಚ್ಚುಕಟ್ಟಾಗಿ ಮನೋಹರ್ ಜೋಶಿಯಿಂದ ಹಿಡಿದು ಮ್ಯೂಸಿಕ್ಕು ಎಲ್ಲವೂ ಅಚ್ಚುಕಟ್ಟಾಗಿ ಆಗಿದೆ ಅನ್ನೋದೇ ದೊಡ್ಡ ವಿಷಯ. ಅಫ್ಕೋರ್ಸ್ ಇದನ್ನು ಆಡಿಯನ್ಸ್ ಆ್ಯಕ್ಚುಲಿ ಅವರಿಗೆ ತಲುಪಿಸುವ ಹರಸಾಹಸ ಇವತ್ತಿಗೆ ತುಂಬ ದೊಡ್ಡ ಕಷ್ಟದ ಕೆಲಸ. ಅದನ್ನು ಮಾಡಿದ್ರೆ ಬಹುಶಃ ಇನ್ ಇಂಥ ಸಿನಿಮಾಗಳೆಲ್ಲ ರುಚಿಸುತ್ತೆ. ನಾವು ಅದ್ ಅದ್ಭುತವಾದ ಮಲಯಾಳಂ ಸಿನಿಮಾಗಳು ಅಂತ ಹೇಳಿ ನೋಡ್ತಾ ಇದ್ದೀವಿ. ನಮ್ಮಲ್ಲೇ ಈ ಇಂಥ ಸಿನಿಮಾ ಇನ್ ಇನ್ನೊಂದಷ್ಟು ರಿಸೋರ್ಸಸ್ ಸಿಕ್ಕರೆ ಇನ್ನೂ ಅದ್ ಅದ್ಭುತವಾಗಿ ಇಂಥ ಸಿನಿಮಾಗಳನ್ನು ಮಾಡಬಹುದು ಅನ್ನೋ ಸಾಧ್ಯತೆನ ನಾವು, it's high time we realise ಅಂತ ಅನ್ಸುತ್ತೆ ಇಂಥ ಸಿನಿಮಾ ನೋಡಿದಾಗ. ಹ್ಞೂ.